ನಮಸ್ಕಾರ ಎಲ್ರಿಗೂ. ಇವತ್ತು ಕಳಲೆಯ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಹಾಗೆ ಹೇಗೆ ಕ್ಲೀನ್ ಮಾಡೋದು ಅಂತ ವಿಡಿಯೋದಲ್ಲಿ ನಮ್ಮ ಅತ್ತೆ ತೋರಿಸ್ತಾ ಇದ್ದಾರೆ, ನೀವು ಅದನ್ನು ನೋಡ್ಕೊಳ್ಬಹುದು. ನಾನು ಕಳಲೆಯ ವಿಶೇಷತೆಯನ್ನು ಹೇಳ್ತಾ ಹೋಗ್ತೀನಿ. ಈ ಕಳಲೆ ಕಾಡು ಇರ್ತಕ್ಕಂಥ ಜಾಗದಲ್ಲಿ, ಬಿದಿರು ಮರಗಳು ಎಲ್ಲೆಲ್ಲಿ ಇರುತ್ತೆ, ಬಿದಿರಿನ ಕಾಡು ಅಲ್ಲಿ ಬರ್ತಕ್ಕಂಥ, ಅದು ಮಳೆಗಾಲದಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ಸಂತಾನೋತ್ಪತ್ತಿಯ ಒಂದು ಕಾಲ ಆಗಿರೋದ್ರಿಂದ ಬ್ಯಾಂಬೂಸ್ ಅಥವಾ ಬಿದಿರು ಚಿಗುರೊಡೆಯೋದಕ್ಕೆ ಆರಂಭ ಆಗುತ್ತೆ. ಆ ಚಿಗುರನ್ನು ತೆಗೆದುಕೊಂಡು ಬಂದು ಹಲವಾರು ಖಾದ್ಯಗಳನ್ನು ಮಾಡುವಂಥದ್ದು. ಬೇರೆ ತರಕಾರಿಗಳಂತೆ ಡೈರೆಕ್ಟಾಗಿ ಬಳಸೋದಕ್ಕೆ ಬರೋದಿಲ್ಲ ಇದು. ಇದರಲ್ಲಿ ಸೈನೋಜೆನಿಕ್ ಗ್ಲೈಕೋಸೈಟೋ ಎಂಬ ವಿಷಪೂರಿತ ಜೀವಾಣು ಇರೋದ್ರಿಂದ ನಾವು ಅದನ್ನು ಬಹಳ ಸ್ವಚ್ಛ ಮಾಡಬೇಕಾಗತ್ತೆ. ಮೊದಲಿಗೆ ಆ ತೊಗಟೆಗಳನ್ನು ತೆಗೆದು, ಮೇಲೆ ಕಾಣ್ತಾ ಇರ್ತಕ್ಕಂಥ ಸಿಪ್ಪೆಯನ್ನು ತೆಗೆದು ಅದರಲ್ಲಿ ಇರ್ತಕ್ಕಂಥ ಎಳೆಯ ಬಿದಿರನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ 3 ದಿನಗಳ ಕಾಲ ನೀರಿನ ಒಳಗೆ ಹಾಕಬೇಕಾಗತ್ತೆ. ಬೆಳಗ್ಗೆ ಒಂದು ಸಲ ನೀರನ್ನು ಬದಲಾಯಿಸಬೇಕು, ರಾತ್ರಿ ಒಂದು ಸಲ ನೀರನ್ನು ಬದಲಾಯಿಸಬೇಕು. ಮತ್ತು ಬದಲಾಯಿಸುವಾಗ 3-4 ಸಲ ತೊಳೆದು ಅದನ್ನು ನೀರನ್ನು ಬದಲಾಯಿಸಬೇಕಾಗತ್ತೆ. ಅದು ವಿಡಿಯೋದಲ್ಲಿ ಕಾಣಿಸ್ತಾ ಇರುತ್ತೆ, ದಯಮಾಡಿ ನೋಡ್ಕೊಳ್ಳಿ. ಇದರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳ ಬಗ್ಗೆ ಹೇಳೋದಾದರೆ ಪ್ರೋಟೀನ್ ಸಿಗತ್ತೆ, vitamin B6, vitamin A, vitamin E, vitamin C, magnesium, calcium, ಈ ಥರ ಹಲವಾರು ಜೀವಸತ್ವಗಳನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಪೋಷಕಾಂಶದ ಭಂಡಾರ ಅಂತಲೇ ಕರೆಸ್ಕೊಳ್ಳೋ ಕಳಲೆಯನ್ನು ತಿನ್ನದೇ ಇದ್ದರೆ ನಾವು ನಿಜವಾಗ್ಲೂ ದೊಡ್ಡ ಒಂದು ಮಿಸ್ ಮಾಡ್ಕೊಳ್ತೀವಿ ದೊಡ್ಡ ಆಹಾರವನ್ನು ಈ ಕಾಲದಲ್ಲಿ. ಇದೊಂದು ಸೀಸನಲ್ ಫುಡ್ ಆಗಿರೋದ್ರಿಂದ, ಮಳೆಗಾಲದಲ್ಲಿ ಸಿಗುವಂಥದ್ದಾಗಿರೋದ್ರಿಂದ ಅದನ್ನು ಬಳಸ್ಕೊಳ್ಳೋದು ಬಹಳ ಮುಖ್ಯವಾದಂಥದ್ದು. ಇದರಲ್ಲಿ ನ್ಯೂಟ್ರಾಸಿಫಿಲ್ ಅನ್ನೋ ನಾರಿನಾಂಶ ಅಧಿಕವಾಗಿರೋದ್ರಿಂದ ಈ ಕಾರ್ಬೋಹೈಡ್ರೇಟ್ಸ್ ಕಮ್ಮಿ ಇರುತ್ತೆ, ಹಾಗೆ ಕೊಬ್ಬಿನಾಂಶ ಕಡಿಮೆ ಇರೋದ್ರಿಂದ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಂದು ಉತ್ತಮವಾದ ಆಹಾರ. ಕ್ಯಾನ್ಸರ್ನಿಂದಲೂ ಕೂಡ ದೂರ ಇಡುತ್ತೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಂದ ದೂರ ಇಡುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ದೇಹದಲ್ಲಿರ್ತಕ್ಕಂಥ ನಂಜನ್ನು ಕಡಿಮೆ ಮಾಡುತ್ತೆ. ಆಗಲೇ ಹೇಳಿದಾಗೆ ನ್ಯೂಟ್ರೋಸಿಫಿಲ್ ಇರೋದ್ರಿಂದ ಕರುಳಿನ ಯಾವುದೇ ತೊಂದರೆಗಳನ್ನು ನಿವಾರಿಸುವ ಶಕ್ತಿ ಈ ಕಳಲೆಗೆ ಇದೆ. ಆದ್ದರಿಂದ ಪ್ರತಿದಿನ ನಾವು ಎಲ್ಲಾದರೂ ಸಿಕ್ಕರೆ, ಪ್ರತಿದಿನ ಅಲ್ಲ, ವರ್ಷಕ್ಕೊಮ್ಮೆ ಆದ್ರೂ ಈ ಒಂದು ಆಹಾರವನ್ನು ಉಪಯೋಗಿಸೋದು ಬಹಳನೇ ಮುಖ್ಯವಾಗತ್ತೆ. ನಿಮಗೆಲ್ಲಾದರೂ ಸಿಕ್ಕಿದ್ರೆ ಮಿಸ್ ಮಾಡದೆ ತೊಗೊಂಡು ಬನ್ನಿ. ಆದರೆ ಅದನ್ನು ಕ್ಲೀನ್ ಮಾಡುವಾಗ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಆದರೆ ಮೇಲ್ಗಡೆ ತೊಗಟೆಯನ್ನು ನಾವು ತೆಗೆದು ಹಾಕಿರ್ತೀವಲ್ಲ, ಅದನ್ನು ಏನಾದ್ರೂ ಹಸುಗಳು ತಿಂದರೆ ಅವು ಬದುಕೋದಿಲ್ಲ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅದನ್ನು ನಾವು ತಿನ್ನಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಹೆಚ್ಚು ತೊಳೆಯೋದು ಮತ್ತು ನೀರಿನಲ್ಲಿ ನೆನೆಯ ಹಾಕೋದು. ಉಪ್ಪು ನೀರಿನಲ್ಲಿ ಒಂದು ಸಲ ಕೊನೆಗೆ ತೊಳೆದು ಅದನ್ನು ಹಾಕಿ ಇದನ್ನು ಸಾರು ಮಾಡಬೇಕಾದ್ರೂ ಅಷ್ಟೇ, ಇದೊಂದನ್ನೇ ಹಾಕಿ ಸಾಂಬಾರು ಮಾಡೋದಿಲ್ಲ. ಸುಮಾರು ಒಂದು 10-15 ಥರ ಎಲ್ಲ ತರಕಾರಿಗಳನ್ನು, ಎಲ್ಲ ಕಾಳುಗಳನ್ನು, ಸಿಗುವಂತಹ ಎಲ್ಲ ಸೊಪ್ಪುಗಳನ್ನು, ಮೆಂತ್ಯ ಸೊಪ್ಪು ಒಂದನ್ನು ಬಿಟ್ಟು ಎಲ್ಲ ಸೊಪ್ಪುಗಳನ್ನು ಹಾಕಿ ಮಸಾಲೆ ಹಾಕಿ, ಅಂದರೆ ಚಕ್ಕೆ ಲವಂಗ ಈ ಥರ ಎಲ್ಲ ಏನೂ ಹಾಕಲ್ಲ, ಹಾಲು ಹಾಕಿ ಬಹಳ ಚೆನ್ನಾಗಿ ಮಾಡಿಕೊಡ್ತಾರೆ. ಬಹಳ ರುಚಿಕರವಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನುವಂತಹ ಒಂದು ಖಾದ್ಯವಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆಹಾರ ಬಹಳ ಮುಖ್ಯ ಅಲ್ವಾ? ಆರೋಗ್ಯ, ಆಹಾರ ಇವೆರಡರ ಒಂದು ಸಮತೋಲಿತ ಅಂಶಗಳು ಇರೋದ್ರಿಂದ ಈ ಆಹಾರವನ್ನು ನೀವು ವರ್ಷಕ್ಕೊಮ್ಮೆ ಆದರೂ ಉಪಯೋಗಿಸಿ ಅಂತ ಹೇಳ್ತಾ, ಈ ಕಳಲೆಯನ್ನು ಹೇಗೆಲ್ಲ ಈ ಥರ ನೆನೆಸಿಡಬೇಕು. ಈ ಥರ ನೆನೆಸಿಟ್ಟು 4ನೇ ದಿನ ನೀವು ಮಾಡ್ಕೊಳ್ಬಹುದು. ಸಣ್ಣ ಸಣ್ಣದಾಗಿ ಹೆಚ್ಚಬೇಕು. ಬಹಳ ಚೆನ್ನಾಗಿ ಹೆಚ್ಚಿದ್ದಾರೆ ಕೂಡ. ಸಾಂಬಾರು ಕೂಡ ಬಹಳ ಚೆನ್ನಾಗಿರುತ್ತೆ. ಅದನ್ನು ಇನ್ನೊಮ್ಮೆ ನಾನು ತೋರಿಸ್ತೀನಿ. ಕಳಲೆ ಸಿಕ್ಕರೆ ಖಂಡಿತ ಮಿಸ್ ಮಾಡದೆ ನೀವೆಲ್ಲರೂ ತಿನ್ನಿ, ಆರೋಗ್ಯವಾಗಿರಿ. ನಮಸ್ಕಾರ.